ಕೇವಲ ಒಂದೇ ಒಂದು ಪದಾರ್ಥ ಉಪಯೋಗಿಸ್ಕೊಂಡು ನಿಪ್ಪಟ್ಟು ಮಾಡೋಣ ಬನ್ನಿ. ಇಲ್ಲಿ ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಕೇವಲ ಅಕ್ಕಿ ಹಿಟ್ಟು ಉಪಯೋಗಿಸ್ಕೊಂಡು ಮಾಡ್ತಿರೋ ನಿಪ್ಪಟ್ಟಿದು. ಇದನ್ನು ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ, ಶುಂಠಿನ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ನೀರು ಹಾಕಿದೆ. ಇಲ್ಲಿ 1 ಕಪ್ಪಷ್ಟು ನಾವು ನೀರು ತಗೊಂಡು ಕುದಿಯೋಕ್ಕಿಡೋಣ. ಅದಕ್ಕೆ ಚಿಟಿಕೆಯಷ್ಟು ಉಪ್ಪು ಮತ್ತು ರುಬ್ಬಿರೋ ಪೇಸ್ಟು, 1 ಚಮಚದಷ್ಟು ಜೀರಿಗೆ, 1 ಕಪ್ ನೀರಿಗೆ 1 ಕಪ್ಪಷ್ಟು ಅಕ್ಕಿ ಹಿಟ್ಟು, ಮೇಲ್ಗಡೆ 2 ಚಮಚದಷ್ಟು ರವೆ ಹಾಕ್ಕೊಂಡಿದ್ದೀನಿ. ರವೆ ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದು ಮುದ್ದೆ ಥರ ತೊಲ್ಸ್ಕೊಳ್ಳೋಣ. ಚೆನ್ನಾಗಿ ಅದು ಹಿಟ್ಟೆಲ್ಲ ಬೇಯಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕೈ ಆಡೋಣ. ನೋಡಿ, ಒಂದು ಚೂರು ಅಂಟ್ತಾ ಇಲ್ಲ. ನಾನೆಲ್ಲೂ ಇಲ್ಲಿ ಎಣ್ಣೆ ಬಳಕೆ ಮಾಡಿಲ್ಲ. ಸೊ ನಾವು ಹಾಕಿರೋ ನೀರು ಮತ್ತು ಅಕ್ಕಿ ಹಿಟ್ಟು, 1 ಚಮಚ 2 ಚಮಚದಷ್ಟು ರವೆ ಅಷ್ಟೇ. ಇದನ್ನು ಮುದ್ದೆ ಆಕಾರಕ್ಕೆ ಚೆನ್ನಾಗಿ ತೊಳಸ್ಕೊಂಡು ಒಂದು ಹಾಲಿನ ಕವರು ಅಥವಾ ಪ್ಲಾಸ್ಟಿಕ್ ಕವರ್ ಮೇಲೆ ನೀಟಾಗಿ ತೆಳ್ಳಗೆ ತಟ್ಕೊಳ್ಳೋಣ. ತಟ್ಕೊಂಡು ಒಂದು ಫೋರ್ಕ್ ಸಹಾಯದಿಂದ ಚೆನ್ನಾಗಿ ಚುಚ್ಚೋಣ. ಸೊ that ಅದು ಉಬ್ಬಬಾರ್ದು, ನಮಗೆ ಗರ್ಗರಿಯಾಗಿ ಬರುತ್ತೆ. ಯೂಶಲಿ ಹುರ್ಗಡ್ಲೆ, ಕಡಲೆಕಾಯಿ ಬೀಜ ಎಲ್ಲ ಹಾಕ್ತಾರೆ ನಿಪ್ಪಟ್ಟಿಗೆ. ಇವತ್ತು ಸಿಂಪಲಾಗಿ ಯಾವ ರೀತಿ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೀವು ಟ್ರೈ ಮಾಡಿ, ನೀವು ಫೀಡ್ಬ್ಯಾಕ್ ಕೊಡಿ. Thank you.